ಈ ಕಡೆ ನೋಡಿ ಸರ್.
ಈ ಸಮಯದಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷದ ಹಿರಿಯ ಮುಖಂಡರು ಮತ್ತೆ ಕೋಲಾರ ಜಿಲ್ಲಾ ಕಾರ್ಯದರ್ಶಿಗಳು, ಜಿಲ್ಲಾ ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ಗೌರವಾನ್ವಿತ ನಟರಾಜಣ್ಣವರು ಬಂದಿದ್ದಾರೆ. ಜೊತೆಗೆ ಈ ಭಾಗದ ನಮ್ಮ ಕೋಲಾರ ಭಾಗದ ಮುಖಂಡರು ಅಂತ ಪಕ್ಷದ ಮುಖಂಡರಾದ ವಿಜಯಗೌಡರು ಬಂದಿದ್ದಾರೆ. ಅದೇ ಜೊತೆಯಾಗಿ ಜೆ ಡಿ ಎಸ್ ಪಕ್ಷದ ಮುಖಂಡರು ಮತ್ತೆ ವಕೀಲರು ಆದಂಥ ನಮ್ಮ ಚೌಡರೆಡ್ಡಿ ಅವರು ಬಂದಿದ್ದಾರೆ. ಜೊತೆಗೆ ಇಲ್ಲಿ ಬಂದಂಥ ಭಾಗವಹಿಸಿದಂಥ ಎಲ್ಲ ಗ್ರಾಮದ ಮುಖಂಡರುಗಳು, ನನ್ನ ರೈತ ಮಿತ್ರರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ವಿಶೇಷವಾಗಿ ನನ್ನ ತಾಯಂದಿರಿಗೆ ಶುಭ ಕೋರ್ತೀನಿ. ಎಲ್ರಿಗೂ ಶುಭವಾಗಲಿ.
Okay sir, next.
ಕೊಡ್ಬಾ ಕೊಡ್ಬಾ ಏ ಬಾಬಾ ಬಾಣ. ಹಾ ಟೀಚರ್ ಆಮೇಲೆ ತಗೊಂಬಿಡ. ಯಾರು ಕೊಡೋದು ಯಾರು ಕೊಡೋದು? ಇವ್ರು ರೈಟ್. ಅದು ಕೈ ಆಮೇಲೆ ಮಳ್ಳ ಅಡ್ಜಸ್ಟ್ చేసుకోರಿ. ಬಾಣ ಬಾಣ. ಹಾ ಸರಿ.
ಸರ್ ಒಂದು ಕೈ ಇಟ್ಕೊಳ್ಳಿ.
ನೆಕ್ಸ್ಟ್ ಟೈಮ್ ಈ ಕಲ ನೀವು ಸೆಂಟ್ರಲ್ ನಿಂತ್ಕೊ.
ಚಿಂತಾಮಣಿ ತಾಲೂಕು ಮುದ್ದಲಹಳ್ಳಿ ಗ್ರಾಮದಿಂದ ದೀನದಯಾಳು ದೀನಬಂಧು ಮಹಾಸಂಸ್ಥಾನ ಪೆದ್ದೂರು ಈ ಸಂಸ್ಥೆಯ ಅಡಿಯಲ್ಲಿ ನಿರಂತರವಾಗಿ ಒಂಬತ್ತು ವರ್ಷಗಳಿಂದ ತಿರುಪತಿ ತಿರುಮಲ ವೆಂಕಟೇಶ್ವರನ ದರ್ಶನಕ್ಕೆ ಪಾದಯಾತ್ರೆ ಹೋಗ್ತಕ್ಕಂಥ ಒಂದು ಕಾರ್ಯಕ್ರಮಗಳು ನಡೀತಾ ಇದೆ. ಮುಂದುವರೆದು ಈ ದಿನ ಒಂಬತ್ತನೇ ವರ್ಷದ ಪಾದಯಾತ್ರೆ ಬೆಳಗಿನ ಜಾವ ಈ ದಿನ ಎಲ್ಲ ಸೇರಿ ಇಲ್ಲಿಂದ ಮೊದಲುಗೊಳ್ತಾ ಇದೆ. ದೀನಬಂಧು ಮಹಾಸಂಸ್ಥಾನ ಪೆದ್ದೂರು ಇದು ಸಮಾಜಮುಖಿಯಾಗಿ ಒಂದು ಸೌಹಾರ್ದಯುತ ಸಹಬಾಳ್ವೆಯನ್ನು ನಡೆಸಬೇಕು, ಜನಗಳ ಮಧ್ಯೆ ಭಕ್ತಿ ಭಾವೈಕ್ಯತೆ ಮೂಡುವ ನಿಟ್ಟಿನಲ್ಲಿ ಸಂಸ್ಥೆಯ ಎಲ್ಲ ಅಧ್ಯಕ್ಷರ ಅಧಿಯಾಗಿ ಪದಾಧಿಕಾರಿಗಳು ಜೊತೆಗೊಂಡು ರೈತ ಮತ್ತೆ ಎಲ್ಲ ಕೂಲಿ ಕಾರ್ಮಿಕರ ಎಲ್ಲ ಜಾತಿ ಧರ್ಮಗಳನ್ನು ಒಂದು ಒಗ್ಗೂಡಿಸಿ ನಾವೆಲ್ಲರೂ ಒಂದೇ ಒಗ್ಗಟ್ಟಾಗಿ ಸಾಗೋಣ ಅನ್ನೋ ಒಂದು ನಿಟ್ಟಿನಲ್ಲಿ ಸಮಾಜದ ಸೇವೆ ರೀತಿಯಲ್ಲಿ ಅವರ ಒಂದು ಸೇವಾ ಕಾರ್ಯದಿಂದ ಮೊದಲುಗೊಂಡು ಪ್ರತಿ ವರ್ಷದಂತೆ ಈ ಬಾರಿ ಕೂಡ ಸುಮಾರು ನೂರೈವತ್ತಕ್ಕೂ ಹೆಚ್ಚು ಮುನ್ನೂರು ಇನ್ನೂರೈವತ್ತಕ್ಕೂ ಹೆಚ್ಚು ಭಕ್ತಾದಿಗಳು ಈ ಒಂದು ದೇವಸ್ಥಾನದಿಂದ, ಗರುಡಗಿರಿ ಒಂದು ದೇವಸ್ಥಾನದಿಂದ ಪ್ರಾರಂಭ ಆಗ್ತಾ ಇದೆ. ಆ ಒಂದು ರೈತ ಸಮೂಹ ಏನು ಇವತ್ತು ದಿವಸ ಅವರ ದಿನನಿತ್ಯದ ರೈತ ಕಾರ್ಯಚಟುವಟಿಕೆಗಳಲ್ಲಿ, ಕೃಷಿ ಕ್ಷೇತ್ರಗಳಲ್ಲಿ ಅವರ ಏನು ಶ್ರಮ ಇದೆ, ಆ ಶ್ರಮದ ಫಲವಾಗಿ ಒಂದು ಒಳ್ಳೆ ಬೆಳೆ ಕೂಡ ಸಿಗ್ತಾ ಇದೆ. ಆದರೆ ಒಂದು ಉತ್ತಮವಾದಂಥ ಒಂದು ಬೆಲೆ ಸಿಗೋಂತೂ ಕಷ್ಟ ಆಗ್ತಾ ಇದೆ ಈ ಈ ದಿನಗಳಲ್ಲಿ. ಆ ನಿಟ್ಟಿನಲ್ಲಿ ಲೋಕ ಕಲ್ಯಾಣದ ಒಂದು ಬರವ ಭಾಗವಾಗಿ ಸುತ್ತಮುತ್ತಲಿನ ಗ್ರಾಮಸ್ಥರ ಒಂದು ಕ್ಷೇಮಾಭಿವೃದ್ಧಿಗೆ ಸರ್ವ ಜನಾಂಗೀಯ ಶಾಂತಿಯ ತೋಟದ ರೀತಿಯಲ್ಲಿ ಎಲ್ಲ ಜಾತಿ ಧರ್ಮದವರು ಒಗ್ಗಟ್ಟಾಗಿ ಸರಿಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಭಕ್ತರು ಈ ಜಾಗದಿಂದ ಪಾದಯಾತ್ರೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಇದು ಒಂದು ವಾರ ಆಗ್ಬೋದು, ಹತ್ತು ದಿವಸ ಆಗ್ಬೋದು. ಇಲ್ಲಿಂದ ವಾಹನಗಳಲ್ಲಿ ಅವ್ರಿಗೆ ಬೇಕಾದಂಥ ಸಲಕರಣೆಗಳು ಅಂದರೆ ಊಟ, ಬಟ್ಟೆ, ನೀರು ಜೊತೆ ಜೊತೆಗೆ ಹೋಗ್ತಾ ಇರ್ತದೆ. ಏನೂ ಕೂಡ ಸಮಸ್ಯೆ ಆಗದಂಥ ರೀತಿಯಲ್ಲಿ ಕೂಡ ದೀನ ಬಂಧು ಸಂಸ್ಥೆ ಅದಕ್ಕೆ ಜೊತೆಯಾಗಿ ಬೆಂಬಲವಾಗಿ ನಿಲ್ತಾ ಇರ್ತದೆ. ನಾನು ಕೂಡ ಸಿ ಎಂ ಆರ್ ಟೊಮೆಟೊ ಮಂಡಿಯ ಮಾಲೀಕನಾಗಿ ನಿರಂತರವಾಗಿ ಸಮಾಜ ಸೇವೆ ತೊಡಗಿಸ್ಕೊಂಡಿರೋದ್ರಿಂದ ಇಲ್ಲಿ ಬೆಳೆದಂಥ ರೈತರುಗಳು ಕೃಷಿ ಉತ್ಪನ್ನಗಳು, ವಿಶೇಷವಾಗಿ ಟೊಮೆಟೊ ನಮ್ಮ ಮಂಡಿಗೆ ಟೊಮೆಟೊ ಅಂತ ಕಳಿಸಿ ಆ ಒಂದು ವ್ಯಾಪಾರ ವಹಿವಾಟಿನಲ್ಲಿ ನಮ್ಮಗಳ ಮತ್ತು ರೈತರುಗಳ ಮಧ್ಯೆ ಅವಿನಾಭಾವ ಒಂದು ಸಂಬಂಧ, ಒಂದು ಸೋದರತ್ವ ಒಂದು ಸಂಬಂಧ, ಒಂದು ಭಾವನಾತ್ಮಕ ಒಂದು ಸಂಬಂಧ ಮೂಡೋದ್ರಿಂದ ನಾವು ಕೂಡ ಈ ಕಾರ್ಯದಲ್ಲಿ ಪಾಲ್ಗೊಳ್ಳಬೇಕು, ಒಂದು ದೇವರ ಕೃಪೆಗೆ ಪಾತ್ರರಾಗಬೇಕಂತೇಳಿ ನಮ್ಮ ಒಂದು ಇಲ್ಲಿನ ಮುಖಂಡರುಗಳು ಮತ್ತೆ ರೈತರುಗಳು ನನ್ನನ್ನು ಕೇಳಿದಾಗ ನಾನು ಕೂಡ ಬಹಳ ಸಂತೋಷದಿಂದ, ಪ್ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದೀನಿ. ಅದನ್ನ ಇಲ್ಲಿ ರೈತರು ಕೂಡ ಗೌರವಪೂರ್ವಕವಾಗಿ ನನ್ನ ಸ್ವಾಗತ ಮಾಡಿ ಇವತ್ತು ದಿವಸ ಆಂಜನೇಯ ಸ್ವಾಮಿಯ ಒಂದು ಆಶೀರ್ವಾದ ಪ್ರಸಾದ ಕೂಡ ದೊರಕಿದೆ. ರೈತರು ಏನು ಇಲ್ಲಿಂದ ಹೊರಡ್ತಾ ಇದ್ದಾರೆ, ಅವರಿಗೆ ಎಲ್ಲ ರೀತಿಯಲ್ಲಿ ಕೂಡ ಅವರ ಒಂದು ಪ್ರಯಾಣ ಸುಖಕರವಾಗಿರಲಿ, ಅವರ ಯಾತ್ರೆ ಸುಖಕರವಾಗಿರಲಿ. ಯಾಕಂದ್ರೆ ಇಲ್ಲಿಂದ ನಡೆದು ಮತ್ತೆ ಮೆಟ್ಟಿಲು ಹತ್ತಿ ಹೊರಡುವಂಥದ್ದು. ಹಾಗಾಗಿ ಅವರ ಒಂದು ಪ್ರಯಾಣಕ್ಕೆ ನಾನು ಕೂಡ ಶುಭ ಕೋರ್ತಾ, ತಿರುಮಲ ವೆಂಕಟೇಶ್ವರ ಸ್ವಾಮಿ ಇಲ್ಲಿಂದ ಹೋಗ್ತಾ ಇರತಕ್ಕಂಥ ಎಲ್ಲ ಭಕ್ತಿಗಳ ಆದಿಯಾಗಿ ಈ ಸುತ್ತಮುತ್ತ ಗ್ರಾಮಸ್ಥರು ಎಲ್ಲರೂ ಕೂಡ ಆರೋಗ್ಯ ಆಯುಷ್ಯ ಸಿಗಬೇಕು, ಅತ್ಯುತ್ತಮವಾದಂಥ ಒಂದು ಉತ್ತಮ ಮಳೆ, ಅತ್ಯುತ್ತಮವಾದ ಬೆಳೆ ಆಗಬೇಕು, ಜೊತೆಗೆ ಒಳ್ಳೆ ಬೆಲೆ ಸಿಗುವಂಥದ್ದು ಆಗಬೇಕು. ಆ ನಿಟ್ಟಿನಲ್ಲಿ ದೇವರ ಕೃಪೆ ನಮಗೆಲ್ಲರೂ ಕೂಡ ಅವಶ್ಯಕತೆ. ಅದ್ರಲ್ಲಿ ನಾನೇನು ಇವತ್ತಿನ ದಿವಸ ಬಂದಿದ್ದೀನಿ, ನನ್ನೆಲ್ಲ ಪಾದಯಾತ್ರಿಗಳು ಮತ್ತು ಭಕ್ತಾದಿಗಳು ಮತ್ತು ರೈತರ ಮುಖಂಡರು ಕೂಡ ಈ ಸಮಯದಲ್ಲಿ ಶುಭ ಕೋರ್ತಾ ನಿಮಗೆ ವೆಂಕಟೇಶ್ವರ ಮತ್ತೊಮ್ಮೆ ಒಳ್ಳೇದಾಗ್ಲಿ, ಎಲ್ಲ ರೀತಿಯಲ್ಲಿ ಕೂಡ ಶುಭ ಆಗಲಿ ಅಂತ ಅಂದ್ಬಿಟ್ಟು ಹಾರೈಸ್ತಾ,
ಸರ್, ಈ ಪಾದಯಾತ್ರೆಗೆ ತಮ್ಮ ಕೈಯಲ್ಲಿ ಏನಾದ್ರು ಸೇವೆ ಮಾಡಿದ್ದೀರಾ ಸರ್
ನಾನು ಅವ್ರು ಕೇಳಿದ್ದಲ್ಲ, ನಾನೇ ಸಂತೋಷದಿಂದ ಏನೋ ಒಂದು ಸಮವಸ್ತ್ರ ಒಂದು ಒಗ್ಗಟ್ಟಾಗಿ ಹೋಗ್ಬೇಕು, ಎಲ್ಲಾದ್ರೂ ಕೂಡ ತಪ್ಪೋದ್ರು ಕೂಡ ನಮ್ಮ ಒಂದು ಗ್ರಾಮಸ್ಥರು ಅಂತೇಳಿ ಸಿಗ ಗುರುಸಿಗಬೇಕು, ಮತ್ತೆ ಅದಕ್ಕೆ ಒಂದು ಗುಣಮಟ್ಟದ ಒಂದು ಸೀರೆ ಕೂಡ ಒಂದು ಕೊಡಿಸಿದ್ದೀನಿ.
ಕಾರ್ಯಕ್ಕೆ?
ಜೊತೆಗೆ ನಮ್ಮ ಯುವಕರಿಗೆ, ನಮ್ಮ ಪುರುಷರಿಗೆ ಏನು ಟಿ ಶರ್ಟ್ ಕೂಡ ನನ್ನ ಕಡೆಯಿಂದ ಚಿಕ್ಕದಾಗಿ ಕೊಟ್ಟಿದ್ದೀನಿ. ಅದು ಮುಖ್ಯ ಅಲ್ಲ, ಅವ್ರು ಇಲ್ಲಿಂದ ಒಂದು ಭಾವನಾತ್ಮಕವಾದ ಒಂದು ಸಂಬಂಧಗಳನ್ನ, ಒಂದು ಭಕ್ತಿಪೂರ್ವಕ ಸಂಬಂಧಗಳನ್ನ, ಭಕ್ತಿಪೂರ್ವಕ ಒಂದು ದಿಶೆಯಲ್ಲಿ ಇಲ್ಲಿಂದ ಹೊರಡ್ತಾ ಇದಾರಲ್ಲ, ಅದು ಮುಖ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇಲ್ಲಿಂದ ಸುಮಾರು ಕಿಲೋಮೀಟರ್ ಗಟ್ಟಲೆ ಪ್ರಯಾಣ. ಹಾಗಾಗಿ ಅವ್ರಿಗೂ ಮತ್ತು ಅವ್ರ ಕುಟುಂಬದವ್ರಿಗೂ ಅವ್ರ ಗ್ರಾಮಸ್ಥರು ಎಲ್ಲರೂ ಕೂಡ ದೇವರು ಒಳ್ಳೇದು ಮಾಡಲಿ, ಅವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಶುಭ ಕೋರ್ತಾ, ಏನು ನನ್ನನ್ನು ಇಲ್ಲಿ ಗೌ ಇಲ್ಲಿ ಬರಮಾಡಿ ಗೌರವಿಸಿ ನನ್ನನ್ನು ಒಂದು ಈ ಸಂದರ್ಭ ಬೀಳ್ಕೊಡುಗೆ ಕೊಡ್ತಾ ಇದ್ದಾರೆ, ಅವರು ಕೂಡ ನಾನು ಅನಂತ ಅನಂತ ಧನ್ಯವಾದ ಸಲ್ಲಿಸ್ತೀನಿ. ಎಲ್ರಿಗೂ ಶುಭವಾಗಲಿ.
ಈ ಸಮಯದಲ್ಲಿ ಮಾಜಿ ಉಪಸಭಾಪತಿಗಳು ಹಾಗೂ ಮಾಜಿ ಶಾಸಕರಾದಂಥ ನಮ್ಮೆಲ್ಲರ ಹಿತೈಷಿಗಳು, ಈ ಭಾಗದ ಜನಪ್ರಿಯ ನಾಯಕರಾದಂಥ ಕೃಷ್ಣಾರೆಡ್ಡಿ ಅವರು ಕೂಡ ಪ್ರತಿ ವರ್ಷ ಭಾಗವಹಿಸ್ತಾ ಇದ್ದಾರೆ. ಈ ಸ ಇವತ್ತು ಕೂಡ ಬಂದಿದ್ರು. ನಾನು ಸ್ವಲ್ಪ ತಡ ಆದ್ರಿಂದ ಅವರು ಬೇಗನೆ ಬಂದು ಇವ್ರು ನಮಗೆ ಎಲ್ಲ ನಮ್ಮ ರೈತರಿಗೆಲ್ಲ ಶುಭ ಕೋರೋಗಿದ್ದಾರೆ. ಅವರಂತ ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳು, ಧನ್ಯವಾದಗಳು ತಿಳಿಸಕ್ಕೆ ಇಷ್ಟಪಡ್ತೀನಿ.